Pre school ನಡೆಸ್ತಾ ಇದ್ದ ಆಕೆ ಅಂಕಲ್ ಒಬ್ಬರಿಗೆ ಗಾಳ ಹಾಕಿದ್ಲು. ಮುತ್ತಿಗೆ ಇಷ್ಟು ರೇಟು, ಡೇಟಿಂಗ್ಗೆ ಇಷ್ಟು ರೇಟು ಅಂತ ಫೀಸ್ ಫಿಕ್ಸ್ ಮಾಡಿದ್ಲು. ಸುಂದರಿಯ ಸಂಘ ಬೆಳೆಸಿ ಮೈಮರೆತವ ಲಕ್ಷ ಲಕ್ಷ ಕಳ್ಕೊಂಡಿದ್ದಾನೆ.
ಕಣ್ಣಲ್ಲೇ ಕೋಲ್ಮಿಂಚು ಹರಿಸೋ ಮದನಾರಿ, ಸೀರೆ ಸೆರಗಲ್ಲೇ ಕಾಮದ ಹೊಳೆ ಹರಿಸೋ ವೈಯಾರಿ. ತುಂಡುಡುಗೆ ತೊಟ್ರೆ ಪಡ್ಡೆಗಳ ಎದೆಯಲ್ಲಿ ಚಿಟ್ಟೆ ಹಾರಿಸ್ತಿದ್ಲು. ಸೀರೆಯುಟ್ಟು ಹೆಜ್ಜೆ ಹಾಕ್ತಿದ್ರೆ ಹಂಸವನ್ನೇ ನಾಚಿಸುವಂತೆ ಮೈಕೈ ಬಳುಕಿಸ್ತಿದ್ಲು. ಬಿಳಿ ಗುಲಾಬಿಯಂತಿದ್ದ ಸುರಸುಂದರಿಗೆ ತನ್ನ ಮೈ ಬಣ್ಣವೇ ಬಂಡವಾಳ. ಮಕ್ಕಳಿಗೆ ಪಾಠ ಮಾಡ್ತೀನಿ ಅಂತ ಟೆಂಟ್ ಹಾಕೊಂಡಿದ್ದವಳು ಮಾಡ್ತಿದ್ದದ್ದೇ ಬೇರೆ. ಮಕ್ಕಳಿಗೆ ಪಾಠ ಮಾಡ್ತಿದ್ಲೋ ಬಿಡ್ತಿದ್ಲೋ ಗೊತ್ತಿಲ್ಲ, ಆದ್ರೆ ಮಕ್ಕಳ ಅಪ್ಪಂದರಿಗಂತೂ ಕಣ್ಣಲ್ಲೇ ಗ್ರೀನ್ ಸಿಗ್ನಲ್ ಪಾಸ್ ಮಾಡ್ತಿದ್ಲು. ಬಳುಕೋ ಬಳ್ಳಿ ಅಂಕಲ್ಗೆ ಖೆಡ್ಡ ತೋಡಿದ್ಲು ಮಳ್ಳಿ. ಇವಳು ಮುತ್ತಿಗೊಂದು ರೇಟ್, ಮಂಚಕ್ಕೊಂದು ರೇಟ್. ಎಂಥ ಅಂದ, ಎಂಥ ಚಂದ, ಒಂದೊಂದು ಫೋಟೋದಲ್ಲೂ ಒಂದೊಂದು ಗೆಟಪ್. ನೋಡೋದಕ್ಕೆ ಅಪ್ಸರೆಯಂಗಿರೋದೇ ಇವಳ ಬಂಡವಾಳ. ಹೈಫೈ ದುನಿಯಾದ ಹಿಂದೆ ಬಿದ್ದವಳಿಗೆ ದೊಡ್ಡ ದೊಡ್ಡವರೇ ಟಾರ್ಗೆಟ್. ಯಾರ್ಯಾರಿಗೆಲ್ಲ ಕಾಟನ್ ಕ್ಯಾಂಡಿ ತಿನ್ನಿಸಿದ್ದಾಳೋ ದೇವರೇ ಬಲ್ಲ. ಆದ್ರೆ ಬೆಂಗಳೂರು ಉದ್ಯಮಿಗೆ ಮಾತ್ರ ಬೆಳ್ಳಂಬೆಳಿಗ್ಗೆಯೇ ಮಧುಮಾಸ ತೋರಿಸಿದ್ಲು. ಬಿಸಿಲು ಏರೋ ಹೊತ್ತಲ್ಲೇ ಕಾಮದ ಮದವೇರಿಸಿದವಳು ಸುಖದ ಸುಪ್ಪತ್ತಿಗೆಯಲ್ಲಿ ಹೊರಳಾಡಿದ್ಲು. ಇವಳ ಕಣ್ಣಾ ಮುಚ್ಚಾಲೆ ಆಟಕ್ಕೂ ಇಷ್ಟಿಷ್ಟೇ ಅಂತ ರೇಟ್ ಫಿಕ್ಸ್ ಮಾಡಿದ್ಲು. ಇವಳ ಹೆಸರು ಶ್ರೀದೇವಿ ರುಡುಗಿ ಅಂತ. ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಪ್ರೀ ಸ್ಕೂಲ್ ನಡೆಸ್ತಿದ್ಲು. ಇವಳ ಪ್ರೀ ಸ್ಕೂಲ್ಗೆ ಮಕ್ಕಳನ್ನ ಸೇರಿಸೋದಕ್ಕೆ ಬಂದವನೇ ರಾಕೇಶ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಮಕ್ಕಳನ್ನ ಪ್ಲೇ ಹೋಮ್ಗೆ ಸೇರಿಸಿದವನು ಆಗಾಗ್ಗ ಬಂದು ಹೋಗ್ತಿದ್ದ. ರಾಕೇಶ ಮೊದಲೇ ದುಡ್ಡಿರೋ ಪಾರ್ಟಿ, ಕೈ ತುಂಬ ಕಾಸಿದೆ ಅನ್ನೋದು ಗೊತ್ತಾಗ್ತಿದ್ದಂತೆ ಶ್ರೀದೇವಿಯ ನವರಂಗಿ ಆಟ ಶುರುವಾಗಿತ್ತು. ಶಾಲೆಯ ನಿರ್ವಹಣೆಗೆ ಅಂತ ಎರಡು ಲಕ್ಷ ಸಾಲ ಕೇಳಿದ್ಲು. ರಾಕೇಶ ಕೂಡ ಇದನ್ನೇ ಕಾಯ್ತಿದ್ದ ಅನ್ಸುತ್ತೆ. ಲಾಡು ಬಂದು ಬಾಯಿಗೆ ಬಿತ್ತು ಅಂತ ಎರಡು ಲಕ್ಷ ಹಣ ಎತ್ತಿ ಕೊಟ್ಟಿದ್ದ. ಇಲ್ಲಿಂದಲೇ ನೋಡಿ ಶ್ರೀದೇವಿಯ ಸರಸ ಸಲ್ಲಾಪ ಶುರುವಾಗಿದ್ದು. ಹಣ ಕೇಳಿದ್ದಕ್ಕೆ ಪಾರ್ಟ್ನರ್ ಪಟ್ಟ ಕೊಟ್ಟಿದ್ಲು ಮದನಾರಿ. ಎರಡು ಲಕ್ಷ ಹಣ ಕೊಟ್ಟಿದ್ದ ರಾಕೇಶ ಒಂದಿಷ್ಟು ದಿನ ಆದ್ಮೇಲೆ ತನ್ನ ಹಣ ವಾಪಸ್ ಕೊಡುವಂತೆ ಕೇಳುವುದಕ್ಕೆ ಶುರು ಮಾಡಿದ್ದಾನೆ. ಇರೋಬರೋ ಹಣವನ್ನೆಲ್ಲ ಖರ್ಚು ಮಾಡಿಕೊಂಡಿದ್ದ ಶ್ರೀದೇವಿ ನಮ್ಮ ಸ್ಕೂಲ್ನ ಪಾರ್ಟ್ನರ್ ಆಗುವಂತ ಆಹ್ವಾನ ಕೊಟ್ಟಿದ್ಲು. ಅಲ್ಲಿಗೆ ರಾಕೇಶನ ರಂಗೀಲ ಲೈಫ್ಗೆ ಮುನ್ನುಡಿ ಬರೆದಂತಾಗಿತ್ತು. ಸಾರ್ ಸಾರ್ ಅಂತಿದ್ದವಳು ರಾಕಿ ಅನ್ನೋದಕ್ಕೆ ಶುರು ಮಾಡಿದ್ಲು. ಶ್ರೀದೇವಿ ಜೊತೆ ಮುತ್ತು ದುರಿಸೋದಕ್ಕಂತಾನೇ ಹೊಸ ಸಿಮ್, ಹೊಸ ಫೋನನ್ನು ಖರೀದಿಸಿದ್ನಂತೆ. ಕಳೆದ ಜನವರಿ ಟೈಮ್ನಲ್ಲಿ ನನ್ನ ಹಣ ನನಗೆ ಬೇಕು ಅಂತಿದ್ದಂತೆ ಸುರಸುಂದರಿ ಸರ್ವಸ್ವವನ್ನೇ ಅರ್ಪಿಸೋ ಆಫರ್ ಕೊಟ್ಟಿದ್ದಾಳೆ. ಒಂದಿನ ರಾಕೇಶನ ಹೆಂಡತಿ ಇಲ್ಲದಾಗ ಮನೆಗೆ ಹೋಗಿ ಮುತ್ತಿನ ಸುರಿಮಳೆಗೈದಿದ್ಲು. ಪ್ರಾಯದ ಹುಡುಗಿಯ ಮೈ ಸೋಕ್ತಿದ್ದಂತೆ ಕರಗಿ ನೀರಾಗಿದ್ದ ಅಂಕಲ್ ರಾಕೇಶ ಒಂದೇ ಒಂದು ಮುತ್ತಿಗೆ ಐವತ್ತು ಸಾವಿರ ಬಕ್ಷೀಸು ಕೊಟ್ಟಿದ್ನಂತೆ. ಮುತ್ತಿಗೆ ಬೆಲೆ ಕಟ್ಟಿ ಮಧುಮಾಸದ ಆಹ್ವಾನ ಕೊಟ್ಟವನಿಗೆ ಅಲ್ಲಿಂದಲೇ ಕೇಡುಗಾಲ ಶುರುವಾಗಿತ್ತು.
ಸುಂದರಿಯ ತೋಳತೆಕ್ಕೆಯಲ್ಲಿ ಹೊರಳಾಡಿದವನಿಗೆ ಶ್ರೀದೇವಿಯೇ ಮನದರಸಿಯಾಗಿದ್ಲು. ಇದನ್ನೇ ದಾಳ ಮಾಡ್ಕೊಂಡವಳು ನಾನು ನಿನ್ ಜೊತೆ ರಿಲೇಶನ್ಶಿಪ್ನಲ್ಲಿರ್ತೀನಿ, ಹದಿನೈದು ಲಕ್ಷ ಕೊಡುವಂತ ಡಿಮಾಂಡ್ ಮಾಡಿದ್ಲಂತೆ. ಇಲ್ಲಿಂದಲೇ ಮದನಾರಿಯ ಕಾಂಚಾಣದ ಕುಣಿತ ಶುರುವಾಗಿದ್ದು. ಪದೇ ಪದೇ ಹಣಕ್ಕೆ ಡಿಮಾಂಡ್ ಮಾಡ್ತಿದ್ದವಳು ರಾಕೇಶನ ಪಾಲಿಗೆ ಕಗ್ಗಂಟಾಗಿ ಹೋಗಿದ್ಲು. ಕೊನೆ ಕೊನೆಗೆ ಇವಳು ಸಹವಾಸವೇ ಬೇಡ ಅಂತ ಹೊಸ ಸಿಮ್ಮನ್ನೇ ಮುರಿದಾಕಿ ತನ್ನ ಪಾಡಿಗಿದ್ದ. ಆದ್ರೆ ರಾಕೇಶ ಬಿಟ್ರೂ ಶ್ರೀದೇವಿ ಬಿಡೋದಕ್ಕೆ ರೆಡಿ ಇರಲಿಲ್ಲ. ಹಣದ ಮೊಟ್ಟೆ ಇಡೋ ಗಂಡು ಕೋಳಿನ ಕಳ್ಕೊಳ್ಳೋರುಂಟೆ ಅಂತ ಹಿಂದಿಂದೇ ಬಿದ್ದು ಜೀವ ಹಿಂಡ್ತಿದ್ಲು. ಹನಿ ಟ್ರ್ಯಾಪ್ ಬಲೆ ಉದ್ಯಮಿ ಹರಿಸಿದ್ದ ಹಣದ ಹೊಳೆ. ಸುಂದರಿಯ ಸಂಗ ಬೆಳೆಸಿದ್ದ ರಾಕೇಶ ಚಾಟಿಂಗು ಡೇಟಿಂಗು ಅಂತೆಲ್ಲ ಸಿಕ್ಕಾಪಟ್ಟೆ ಸುತ್ತಾಡಿದ್ದ. ಕಾಮದ ಹುಚ್ಚಲ್ಲಿ ಸುಂದರಿಯ ತೋಳತೆಕ್ಕೆಯಲ್ಲಿ ಹೊರಳಾಡಿದವ ಜಗತ್ತನ್ನೇ ಮರೆತಿದ್ದ. ಆದ್ರೆ ಇದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿದ್ದ ಶ್ರೀದೇವಿ ಅಸಲಿ ಆಟ ಶುರು ಮಾಡಿದ್ಲು. ಮಾರ್ಚ್ ಹನ್ನೆರಡನೇ ತಾರೀಕು ಮಕ್ಕಳ ಸ್ಕೂಲ್ ಟಿಸಿ ತಗೊಂಡ್ಬರೋಣ ಅಂತ ಇದೇ ರಾಕೇಶ ಶ್ರೀದೇವಿಯ ಪ್ರೀ ಸ್ಕೂಲ್ಗೆ ಹೋಗಿದ್ದ. ಆಗ ಶ್ರೀದೇವಿ ಜೊತೆಗಿದ್ದ ಇಬ್ಬರು ಖದೀಮರು ರಾಕೇಶ್ಗೆ ಆವಾಜ್ ಹಾಕಿದ್ರಂತೆ. ಸಾಗರ್ ಜೊತೆ ಶ್ರೀದೇವಿಗೆ ಎಂಗೇಜ್ಮೆಂಟ್ ಆಗಿದೆ, ಆದ್ರೆ ನೀನಿಲ್ಲಿ ಮಜಾ ಮಾಡ್ತಿದ್ದೀಯಾ ಅಂತ ರೌಡಿ ಶೀಟರ್ ಗಣೇಶ ಆವಾಜ್ ಬಿಟ್ಟಿದ್ದ. ಅಷ್ಟೇ ಅಲ್ಲ, ಪೊಲೀಸ್ ಠಾಣೆಗೆ ಹೋಗೋಣ ಬಾ ಅಂತ ತನ್ನದೇ ಕಾರ್ನಲ್ಲಿ ರಾಕೇಶನನ್ನ ಕರ್ಕೊಂಡು ಹೋಗಿದ್ರು. ನಂತರ ಮಹಾಲಕ್ಷ್ಮಿ ಲೇಔಟ್ನ ರಾಕೇಶ್ ಮನೆ ಬಳಿಯೇ ನಿಲ್ಲಿಸ್ಕೊಂಡು ಒಂದು ಕೋಟಿಗೆ ಡಿಮಾಂಡ್ ಮಾಡಿದ್ರು. ನಾವು ಕೇಳದಷ್ಟು ಕಾಸು ಕೊಡದಿದ್ರೆ ನಿನ್ನ ಹೆಂಡತಿಗೆ ವಿಷಯ ಹೇಳ್ತೀವಿ ಅಂತ ಬೆದರಿಕೆ ಹಾಕಿದ್ರು. ಬಳಿಕ ಗೊರಗುಂಟೆಪಾಳ್ಯಕ್ಕೆ ಕರ್ಕೊಂಡು ಹೋಗಿ ಒಂದು ಲಕ್ಷದ ತೊಂಬತ್ತು ಸಾವಿರ ಪಡೆದು ರಾಕೇಶ್ನನ್ನ ಬಿಟ್ಟು ಕಳಿಸಿದ್ರು. ವಿಡಿಯೋ ಡಿಲೀಟ್ ಮಾಡೋದಕ್ಕೆ ಕೇಳಿದ್ಲು ಹದಿನೈದು ಲಕ್ಷ. ಮಾರ್ಚ್ ಹದಿನೇಳನೇ ತಾರೀಕು ಮತ್ತೆ ರಾಕೇಶ್ಗೆ ಕರೆ ಮಾಡಿದ ಶ್ರೀದೇವಿ ಬೆದರಿಕೆ ಹಾಕೋದಕ್ಕೆ ಶುರು ಮಾಡಿದ್ದಾಳೆ. ಹದಿನೈದು ಲಕ್ಷ ಕೊಟ್ರೆ ಅಶ್ಲೀಲ ವಿಡಿಯೋ ಹಾಗೂ ಚಾಟಿಂಗ್ನೆಲ್ಲ ಡಿಲೀಟ್ ಮಾಡ್ತೀನಿ, ಇಲ್ಲದಿದ್ರೆ ನಿನ್ನ ಪತ್ನಿಗೆ ತೋರಿಸಿ ನಿನ್ನ ಸಂಸಾರವನ್ನ ಬೀದಿಗೆ ತರ್ತೀನಿ ಅಂತ blackmail ಮಾಡಿದ್ಲು. ಯಾವಾಗ ಇವರ ಕಾಟ ಜಾಸ್ತಿ ಆಯ್ತೋ ರಾಕೇಶ ಪತ್ರಗುಟ್ಟು ಹೋಗಿದ್ದಾನೆ. ಇನ್ನು ನನಗೆ ಉಳಿಗಾಲವಿಲ್ಲ ಅಂತ ಸಿಸಿಬಿಗೆ ದೂರು ನೀಡಿದ್ದಾನೆ. ಹೀಗಾಗಿ ತನಿಖೆಗಿಳಿದ ಪೊಲೀಸರು ಶ್ರೀದೇವಿ, ಶ್ರೀದೇವಿಯ ಬಾಯ್ ಫ್ರೆಂಡ್ ಮತ್ತು ರೌಡಿ ಶೀಟರ್ ಗಣೇಶನನ್ನ ಲಾಕ್ ಮಾಡಿದ್ದಾರೆ. ಒಟ್ನಲ್ಲಿ ಹುಡುಗಿ ಆಸೆಗೆ ಬಿದ್ದವ ಲಕ್ಷ ಲಕ್ಷ ಕಳ್ಕೊಂಡಿದ್ದು, ಕಾಸೂ ಹೋಯ್ತು ಮರ್ಯಾದೆಯೂ ಹೋಯ್ತು ಅಂತ ಕಣ್ಣೀರಿಡ್ತಿದ್ದಾನೆ. ಆದ್ರೆ ಸ್ಕೂಲ್ ನಡೆಸೋ ಹೆಸರಲ್ಲಿ ಮಾಡಬಾರ್ದನ್ನ ಮಾಡ್ತಿದ್ದವಳು ಕಂಬಿ ಹಿಂದೆ ಸೇರಿದ್ದಾಳೆ. Manjunath N, crime bureau, news eighteen, Bengaluru.